ನಲಿಕಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂಥ ಒಂದನೇ ತರಗತಿಯ ಗಣಿತ ಅಭ್ಯಾಸ ಸಹಿತ ಪುಸ್ತಕ. ಇದರ ಪ್ರತಿಯೊಂದು ಚಟುವಟಿಕೆಯನ್ನು ನೋಡ್ತಾ ಹೋಗೋಣ. ನನ್ನ ಕಲಿಕೆಯ ವಿಷಯಗಳು ಭಾಗ ಒಂದು, ವಿದ್ಯಾಪ್ರವೇಶ ಈಗ ನಿಮಗೆ ಜೂನ್ ಒಂದರಿಂದ ಮೂವತ್ತರವರೆಗೂ ನಡೆಯುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇದೆ. ನೆಕ್ಸ್ಟ್ ಬಂದರೆ ಆಕೃತಿಯೊಂದಿಗೆ ಪಯಣ, ಹೇಣಿಸೋಣ ಕುಣಿಯೋಣ, ಸಂಖ್ಯೆಗಳೊಂದಿಗೆ ನಡಿಗೆ, ಕೂಡಿಸುತ್ತಾ ನಲಿಯೋಣ, ಮೌಲ್ಯಾಂಕನ ಸೂಚಿತ ಕಲಿಕಾ ಫಲಗಳು. ಈಗ ನಮಗೆ ಫಸ್ಟ್ ಸೆಮ್ಮಿಗಿರುವಂತಹ ಪಾಠಗಳು ಅಂದರೆ ಜುಲೈನಿಂದ ಹಿಡಿದು ಅಕ್ಟೋಬರ್ವರೆಗೆ ಇರುವಂತಹ ಪಾಠಗಳು. ವಂದಿಸೋಣ, ಇಲ್ಲಿ ನೋಡ್ಬೋದು, ಕಣ್ಣು ಮನೆಯನ್ನು ನೋಡುತ್ತೆ, ನಾಲ್ಗೆ ರುಚಿಯನ್ನು ನೋಡುತ್ತೆ, ಇವುಗಳನ್ನು ನಾವು ನೋಡ್ಬೋದು. ಮೂಗು ವಾಸನೆಯನ್ನು ಗ್ರಹಿಸುತ್ತೆ, ಕಿವಿ ಗಂಟೆ ಶಬ್ದವನ್ನು ಕೇಳುತ್ತೆ, ಕೈ ಎಲೆಯನ್ನು ಹಕ್ಕಿಯ ಪುಕ್ಕವನ್ನು ಮುಟ್ಟಿ ನೋಡುವಂಥದ್ದು, ನಾಲ್ಗೆ ಐಸ್ ಕ್ರೀಮನ್ನು ನೆಕ್ಕಿ ನೋಡುವಂಥದ್ದು. ಇವುಗಳನ್ನು ಆಕಾರವನ್ನು ಹೊಂದಿಸು. ಬಾಲ್ಗೆ ಬಾಲು, ತ್ರಿಭುಜಕ್ಕೆ ತ್ರಿಭುಜ ಅಥವಾ ಕೋನ ಅಂತಲೂ ಕರಿತೀವಿ. ಇದು ಚೌಕ, ಇದು ಆಯತ. ಗುಂಪು ಮಾಡೋಣ. ಇವರು ಮಾದರಿ ಅಂತ ತೋರಿಸಿದರೆ ಎರಡೆರಡು ಎರಡೆರಡು ಗುಂಪುಗಳನ್ನು ಮಾಡಿರುವಂಥದ್ದು. ನಾವಿಲ್ಲಿ ಮೂರು ಮೂರರ ಗುಂಪುಗಳನ್ನು ಮಾಡಬೇಕು, ಉಳಿದಿರುವ ಒಂದನ್ನು ಹೊರಗಿಡಬೇಕು. ಇಲ್ಲಿ ಐದರ ಗುಂಪನ್ನು ಮಾಡಬೇಕು, ಐದೈದು ಗುಂಪುಗಳನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ನಾಲ್ಕರ ಗುಂಪನ್ನು ಮಾಡಬೇಕು, ನಾಲ್ಕರ ಗುಂಪನ್ನು ಮಾಡಿರುವಂಥದ್ದು. ಮೂರರ ಗುಂಪನ್ನು ಮಾಡುವಂಥದ್ದು. ನೆಕ್ಸ್ಟ್ ವಿನ್ಯಾಸಗಳನ್ನು ಜೋಡಿಸ್ಬೇಕು. ಇಲ್ಲಿಗೆ ಚೌಕಕ್ಕೆ ಜೋಡಿಸಿದ್ರೆ ಈ ಭಾಗ ಸರಿ ಹೊಂದುವಂಥದ್ದು, ಈ ಭಾಗಕ್ಕೆ ನಾವು ಕೂಡಿಸಿದರೆ ಈ ಭಾಗ ಸರಿ ಹೊಂದುವಂಥದ್ದು. ಅಂದರೆ ಕಲರ್ಗಳನ್ನ ಕೊಟ್ಟಿದ್ದಾರೆ, ಸೇಮ್ ಕಲರ್ ಇರುವಂಥದ್ದನ್ನು ಕೂಡ ಎಳಿಬೋದು. ನಾವು ಆ ಒಂದು ಭಾಗವನ್ನು, ಕತ್ತರಿಸಿದ ಭಾಗವನ್ನು ಸರಿ ಮಾಡೋದನ್ನು ನೋಡ್ಬೋದು. ಹೆಚ್ಚು ಕಡಿಮೆ ಸಮವನ್ನು ಗುರುತಿಸೋಣ. ಇವಕ್ಕೇನು ಮಾಡಬೇಕು, ನಾವು ವೃತ್ತ ಹಾಕಬೇಕು. ಯಾವುದು ಕಡಿಮೆ ಇದೆ ಅದಕ್ಕೆ ವೃತ್ತವನ್ನು ಹಾಕಬೇಕು, ಯಾವ ಸಮ ಇದ್ದಾವೆ ಅದಕ್ಕೆ ಚೌಕವನ್ನು ಹಾಕಬೇಕು, ವೃತ್ತವನ್ನು ಹಾಕಬೇಕು, ಜಾಸ್ತಿ ಇರೋಕ್ಕೆ ತ್ರಿಭುಜವನ್ನು ಹಾಕಬೇಕು. ಇಲ್ಲಿ ಕೊಟ್ಟಿರುವ ಸೂಚನೆಯಂತೆ ಮಾಡಿರುವಂಥದ್ದು. ನೆಕ್ಸ್ಟ್ ಮೇಲೆ ಕೆಳಗೆ, ಇದು ಮೇಲೆ ಇದೆ, ಸೂರ್ಯ ಮೇಲೆ ಇದ್ದಾನೆ, ಮೋಡ ಮೇಲೆ ಇದೆ, ಇದು ಸಮುದ್ರ, ಸಮುದ್ರದ ಮೇಲೆ ಬೋಟ್ ಇದೆ, ಹುಡುಗ ಸಮುದ್ರದ ಬೋಟ್ ಒಳಗಡೆ ಹುಡುಗ ಇದ್ದಾನೆ. ಇವನ್ನೆಲ್ಲ ನಾವು ಗಿಡಗಳು ಕೆಳಗೆ ಇರುವಂಥದ್ದು. ಇದಕ್ಕೆ ನೀವು ಕಲರನ್ನು ಮಾಡಿ. ನೆಕ್ಸ್ಟ್ ಗುಂಪಿಗೆ ಸೇರುವುದಿಲ್ಲ, ಇದು ಸೇರಲ್ಲ, ಇದು ಸೇರಲ್ಲ, ಇದು ಸೇರಲ್ಲ, ಇವೆರಡು ಭೂಮಿ ಮೇಲೆ ಹೋದರೆ ಇದು ನೀರಿನಲ್ಲಿ ಹೋಗುತ್ತೆ, ಸ್ಪೂನು ಸೇರಲ್ಲ.
ಹೇಣಿಸೋಣ, ಸಂಖ್ಯೆಗಳನ್ನು ಬಣ್ಣ ತುಂಬೋಣ. ಇಲ್ಲಿ ಆರು ಬಕೆಟ್ ಇದ್ದಾವೆ, ಆರಕ್ಕೆ ರೌಂಡನ್ನು ಮಾಡಿ ಆರು ಬಣ್ಣಗಳನ್ನು ತುಂಬುವಂಥದ್ದು. ಇಲ್ಲಿ ಎಂಟು ಚೆಂಡುಗಳಿದ್ದಾವೆ, ಎಂಟಕ್ಕೆ ರೌಂಡನ್ನು ಮಾಡಿ ಎಂಟಕ್ಕೆ ಬಣ್ಣವನ್ನು ತುಂಬುವಂಥದ್ದು. ಇಲ್ಲಿ ಹತ್ತು ಗಂಟೆಗಳಿದ್ದಾವೆ, ಹತ್ತಕ್ಕೆ ಬಣ್ಣವನ್ನು ತುಂಬುವಂಥದ್ದು. ಒಂಬತ್ತು ಸ್ಟ್ರಾಬೆರಿಗಳಿದ್ದಾವೆ, ಒಂಬತ್ತು ಸ್ಟ್ರಾಬೆರಿಗಳಿಗೆ ಬಣ್ಣವನ್ನು ತುಂಬುವಂಥದ್ದು. ಏಳು ಚಿಟ್ಟೆಗಳಿವೆ, ಏಳು ಚಿಟ್ಟೆಗಳಿಗೆ ಬಣ್ಣವನ್ನು ತುಂಬುವಂಥದ್ದು. ನಿಮಗೆ ಇಷ್ಟವಾದ ಬಣ್ಣವನ್ನು ತುಂಬ ತುಂಬಬಹುದು. ನೆಕ್ಸ್ಟ್ ವಿನ್ಯಾಸ ಸರಣಿಯನ್ನು ಪೂರ್ಣಗೊಳಿಸೋಣ. ಇಲ್ಲಿ ಆಯತ ಆದಮೇಲೆ ವೃತ್ತ ಇದೆ, ಆಯತ ಆದಮೇಲೆ ವೃತ್ತ ಇದೆ, ಮತ್ತು ಆಯತ ಆದಮೇಲೆ ವೃತ್ತ. ಇಲ್ಲಿಗೆ ಆಯತದ ಚಿತ್ರವನ್ನು ಬಿಡಿಸುವಂಥದ್ದು. ಇಲ್ಲಿ ವೃತ್ತ ಆದಮೇಲೆ ಎರಡು ಇವಿದಾವೆ, ವೃತ್ತ ಆದಮೇಲೆ ಮತ್ತೆ ಎರಡು ಇವಿದಾವೆ, ಮತ್ತು ವೃತ್ತ ಆದಮೇಲೆ ಈ ರೀತಿ ಚಿತ್ರವನ್ನು ಬಿಡಿಸುವಂಥದ್ದು. ಇಲ್ಲಿ ಯಾವ್ದು ಬಿಟ್ಟು ಹೋಗಿದೆ ಅದನ್ನು ನಾನು ಹಾಕಿರುವಂಥದ್ದನ್ನು ನೀವು ನೋಡ್ಬೋದು. ವಿಶಿಷ್ಟತೆಯ ಅರಿತು ವಿನ್ಯಾಸಗಳನ್ನು ಪೂರ್ಣಗೊಳಿಸೋಣ. ಅಂದರೆ ಒಂದು ಎರಡು ಒಂದು ಎರಡು ಒಂದು ಎರಡು ಒಂದು ಎರಡು ಹಾಕುವಂಥದ್ದು, ಎ ಬಿ ಎ ಬಿ ಹಾಕುವಂಥದ್ದು, ರಗ ಸ ರ ಗ ಸ ಅಂತ ಹಾಕುವಂಥದ್ದು. ಇಲ್ಲಿ ವಿನ್ಯಾಸ ಇದಾದ್ಮೇಲೆ ಇದು ಬಂದೈತೆ, ಇದಾದ್ಮೇಲೆ ಇದು ಬಂದೈತೆ, ಹಾಗೆ ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು, ಈ ರೀತಿ ನಾವು ವಿನ್ಯಾಸವನ್ನು ಪೂರ್ಣಗೊಳಿಸುವಂಥದ್ದನ್ನು ಇಲ್ಲಿ ನೀವು ನೋಡ್ಬೋದು. ಹೇಣಿಸಿ ಹೊಂದಿಸೋಣ. ಇದು ಬಾಳೆಹಣ್ಣು ಒಂದಿದೆ, ಸ್ಟ್ರಾಬೆರಿ ನಾಲ್ಕಿದ್ದಾವೆ, ಹಾಪಲ್ಲು ಮೂರಿದ್ದಾವೆ, ಇವು ಮ್ಯಾಂಗೋ ಐದಿದ್ದಾವೆ. ಈ ರೀತಿ ಹೊಂದಿಸಿ ಬರೆಯುವಂಥದ್ದು. ಹೇಣಿಸಿ ಬರೆಯೋಣ. ಇವುಗಳನ್ನು ಹೇಣಿಸಿ ಇಲ್ಲಿ ಬರೆಯುವಂಥದ್ದು. ಆ ಒಂದು ಚೌಕ ನಾಲ್ಕಿದ್ದಾವೆ, ತ್ರಿಭುಜ ಎರಡಿದ್ದಾವೆ, ಆಯತ ಒಂದಿದೆ, ಸ್ಟಾರ್ ಮೂರಿದ್ದಾವೆ. ನೀವು ನೀಟಾಗಿ ಎಣಿಸಿ ಅದೇ ಕಲರ್ನ ತುಂಬುವಂಥದ್ದು. ಇವುಗಳನ್ನು ಉಳಿದ ಭಾಗಗಳನ್ನು ಹೊಂದಿಸೋಣ. ಇದು ನಿಮಗೆ ತುಂಬ ಇಷ್ಟ. ಬದನೆಕಾಯಿ, ಆಲೂಗೆಡ್ಡೆ, ಈರುಳ್ಳಿ, ಎಲೆಕೋಸು, ಬೆಳ್ಳುಳ್ಳಿ, ಈ ರೀತಿ ಜೋಡಿಸುವಂಥದ್ದು. ನೆಕ್ಸ್ಟ್ ಒಂದು ಹೋಲಿಕೆ ಮಾಡೋಣ. ಅಂದರೆ ಇದರಲ್ಲಿ ಉದ್ದವಾದ ವಸ್ತುವಿನ ಪಕ್ಕದಲ್ಲಿರುವಂತಹ ವೃತ್ತದಲ್ಲಿ ಇಷ್ಟವಾದ ಬಣ್ಣವನ್ನು ತುಂಬು. ಯಾವುದು ಉದ್ದ ಇದೆ ಅದಕ್ಕೆ ಏನು ಮಾಡಬೇಕು, ಇಷ್ಟವಾದ ಬಣ್ಣವನ್ನು ತುಂಬಬೇಕು. ಉದ್ದ ಇರೋಕ್ಕೆಲ್ಲ ನೋಡ್ರಿ, ನಾನು ಗ್ರೀನ್ ಕಲರ್, ಲೈಟ್ ಕಲರನ್ನು ತುಂಬಿರುವಂಥದ್ದು. ಉದ್ದ ಇರುವಂಥ ವಸ್ತುಗಳಿಗೆ ನಾವು ಇಲ್ಲಿ ಭಾರ ಇರುವಂಥ ವಸ್ತುಗಳಿಗೆ ಚೌಕಣ ಚೌಕಕ್ಕೆ ಬಣ್ಣವನ್ನು ಹಾಕುವಂಥದ್ದು. ಇಲ್ಲಿ ಬಾಲು ಭಾರ ಇದೆ, ಇದಕ್ಕೆ ಬಣ್ಣವನ್ನು ತುಂಬಿರುವಂಥದ್ದು. ಹಣ್ಣುಗಳ ಬೀಜ ಗುರುತಿಸೋಣ. ಅಂದರೆ ಒಂದಿದ್ರೆ ತ್ರಿಭುಜವನ್ನು ಹಾಕಬೇಕು, ಭಾಳಷ್ಟಿದ್ರೆ ಚೌಕ ಅಥವಾ ಆಯತವನ್ನು ಹಾಕಬೇಕು. ಒಂದಿದ್ರೆ ತ್ರಿಭುಜವನ್ನು ಹಾಕಬೇಕು, ಭಾಳಷ್ಟು ಬೀಜಗಳಿದ್ದರೆ ಆಯತವನ್ನು ಹಾಕುವಂಥದ್ದು. ಇದರಲ್ಲೂ ಭಾಳಷ್ಟು ಬೀಜ ಇದ್ದಾವೆ, ಆಯತವನ್ನು ಹಾಕಿರುವಂಥದ್ದು. ಆಕೃತಿಗಳಿಗೆ ಬಣ್ಣ ತುಂಬೋಣ. ಇವುಗಳಿಗೆ ನೀವು ಬಣ್ಣವನ್ನು ತುಂಬುವಂಥದ್ದು. ಕಾರು, ಇದು ರೋಡು, ಇದಕ್ಕೆ ಬಣ್ಣವನ್ನು ತುಂಬಿರುವಂಥದ್ದು.
ಇಬ್ಬರಲ್ಲಿ ಯಾರು ಭಾರ ಯಾರು ಹಗುರ. ಭಾರ ಇರೋರಿಗೆ ವೃತ್ತವನ್ನು ಹಾಕಬೇಕು, ತೂಕ ಕಡಿಮೆ ಇರೋರಿಗೆ ಚೌಕವನ್ನು ಹಾಕಿರುವಂಥದ್ದು. ಈ ರೀತಿ ನೀವೆಲ್ಲ ಚಿತ್ರಗಳಿಗೆ ಹಾಕಬೇಕು. ಅಂಕಿಗಳನ್ನು ಬರೆಯಲು ರೂಢಿ ಮಾಡು. ಇವುಗಳನ್ನು ನೀವು ಈ ಈ ರೀತಿಯೇ ಮೂರನ್ನು ಇಲ್ಲಿ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಇದೇ ರೀತಿ ನಾವೇನು ಮಾಡಬೇಕು, ಸ್ಟಾರ್ಟ್ ಮಾಡಬೇಕು, ಪ್ರಾರಂಭವನ್ನು ಮಾಡುವಂಥದ್ದು. ಅಂಕಿಗಳನ್ನು ಬರೆಯೋಣ. ಇವನ್ನ ನೀವು ಅವ್ರು ಡಾಟ್ ಇಟ್ಟಿದ್ದಾರೆ, ನೀವೇನು ಮಾಡಬೇಕು, ನೀಟಾಗಿ ಕೂಡಿಸಿ ಈ ರೀತಿ ಎಲ್ಲವನ್ನು ಅದ್ರ ಡಾಟ್ ಒಳಗಡೆನೆ ಕರೆಕ್ಟಾಗಿ ಪೆನ್ಸಿಲ್ ಕೂತ್ಕೊಂಡು ಬರಿಬೇಕು. ಸರಿದಾರಿ ತೋರಿಸೋಣ. ಇವರಿಗೆ ಇಲ್ಲಿಂದ ಕೋತಿ ಹೊರಟಿದ್ದು ಸೀದಾ ಬಾಳೆಹಣ್ಣು ಹತ್ರ ಹೋಗಬೇಕು. ಈ ರೀತಿ ಹೋಗಿ ಈ ರೀತಿ ಬಂದು ಈ ರೀತಿ ಬಂದು ಈ ರೀತಿ ಹೋದರೆ ಅದಕ್ಕೆ ಸರಿಯಾದ ದಾರಿ ಸಿಗುತ್ತೆ. ಬಣ್ಣ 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 ಅಂದರೆ ಇಲ್ಲಿ ಆನೆ ಹೋಳಿ ಹಬ್ಬ ಆಡ್ತಿದೆ, ಇಲ್ಲಿ ರೆಡ್ ಬಣ್ಣ ಚಿಹ್ನೆ ಇದೆ, ಇದು ಯೆಲ್ಲೋ ಬಣ್ಣವನ್ನು ಚೆಲ್ಲಿದೆ. ಇವೆರಡೂ ಬಣ್ಣ ಮಿಕ್ಸ್ ಆದರೆ ನಮಗೆ ಆರೆಂಜ್ ಬಣ್ಣ ಬರ್ತಿದೆ. ಆ ರೀತಿ ಮಾಡುವಂಥದ್ದು. ಇದು ರೆಡ್ ಬಣ್ಣ ಚೆಲ್ಲಿದೆ, ಇಲ್ಲಿ ಬ್ಲೂ ಚೆಲ್ಲಿದೆ, ಇದು ಆದರೆ ಪರ್ಪಲ್ ಬಣ್ಣ ಬಂದಿರುವಂಥದ್ದು. ನೆಕ್ಸ್ಟ್ ಇಲ್ಲಿ ಬ್ಲೂ ಬಂದಿದೆ, ಯೆಲ್ಲೋ ಬಂದಿದೆ. ಇವನ್ನ ಇವೆರಡೂ ಮಿಕ್ಸ್ ಆದರೆ ನಮಗೆ ಗ್ರೀನ್ ಬಣ್ಣ ಬರುವಂಥದ್ದು. ಈ ರೀತಿ ನಾವು ಅದನ್ನು ಮಾಡುವಂಥದ್ದು. ಯೋಚಿಸಿ ಬಣ್ಣವನ್ನು ತುಂಬು. ಇಲ್ಲಿ ಎರಡು ಬಣ್ಣ ಕೊಟ್ಟಿದ್ದಾರೆ, ಬ್ಲೂ ಮತ್ತು ಯೆಲ್ಲೋ ಕೊಟ್ಟಿದ್ದಾರೆ. ಇವೆರಡು ಮಿಕ್ಸ್ ಆದರೆ ನಮಗೆ ಗ್ರೀನ್ ಬಣ್ಣ ಬರ್ತೈತೆ, ಹಸಿರು ಬಣ್ಣ ಬರ್ತೈತೆ. ಬ್ಲೂ ಮತ್ತು ರೆಡ್ಡು ಮಿಕ್ಸ್ ಆದರೆ ನಮಗೆ ಈ ರೀತಿ ಕಲರ್ ಬರ್ತೈತೆ. ನೆಕ್ಸ್ಟು ರೆಡ್ ಮತ್ತು ಯೆಲ್ಲೋ ಮಿಕ್ಸ್ ಆದರೆ ನಮಗೆ ಈ ರೀತಿ ಕಲರ್ ಬಂದಿರುವಂಥದ್ದು. ಬ್ಲೂ ಮತ್ತು ಯೆಲ್ಲೋ ಮಿಕ್ಸ್ ಆದರೆ ಗ್ರೀನ್ ಕಲರು, ಬ್ಲೂ ಮತ್ತು ರೆಡ್ ಮಿಕ್ಸ್ ಆದರೆ ಪರ್ಪಲ್ ಕಲರ್ ಬಂದಿರುವಂಥದ್ದು. ಅವೆರಡು ಬಣ್ಣವನ್ನು ಮಿಕ್ಸ್ ಮಾಡಿದರೆ ಯಾವ ಬಣ್ಣ ಬರ್ತೈತೆ ಆ ಬಣ್ಣವನ್ನು ನಾವಲ್ಲಿ ತುಂಬಬೇಕು. ಯಾರು ಸುಂದರ ಅಂದರೆ ನಾವು ಡೈಸನ್ನು ಹಾಕಿದಾಗ ನಾವು ಈ ರೀತಿ ಇರುವಂತಹ ತ್ರಿಭುಜ, ಚೌಕ, ಆಯತ, ವೃತ್ತ ಇರುವಂತಹ ಒಂದು ಡೈಸನ್ನು ಹಾಕಿದಾಗ ಯಾವಕ್ಕೆ ಹೆಚ್ಚು ಡೈಸು ತೋರಿಸುತ್ತೆ ಅದಕ್ಕೆ ನಾವು ಬಣ್ಣವನ್ನು, ಯಾವ ಹೆಚ್ಚು ಬಣ್ಣವನ್ನು ತುಂಬ್ತೀವಿ ಆ ಬಣ್ಣ ಗೆದ್ದಂತೆ ಅಂತಕ್ಕಂಥದ್ದು ಡೈಸ್ ಆಟ ಅದು. ಚಿತ್ರವನ್ನು ಬರೆ. ಆಯಾ ಆಕಾರವನ್ನು ಹೋಲುವ ಚಿತ್ರವನ್ನು ಮಾದರಿ ಖಾಲಿ ಬಾಕ್ಸ್ನಲ್ಲಿ ಬರೆಯೋಣ. ಅಂದರೆ ಇಲ್ಲಿ ನಾವು ಬರೆದಿರುವಂಥ ಚಿತ್ರಗಳನ್ನು ನೋಡ್ಬೋದು ನೀವು. ಆಕಾರದೊಂದಿಗೆ ಹೊಂದಿಸು ಅಂದರೆ ಯಾವ್ಯಾವೆಲ್ಲ ಆಕಾರ ಹೊಂತವೆ. ಇದು ಆಯ್ತ ಇರ್ತೈತೆ, ಮೊಬೈಲ್ ಕೂಡ ಆಯ್ತ ಇರ್ತೈತೆ, ಚೌಕ ಇದಿರ್ತೈತೆ, ಚೌಕ ಡೈಸ್ ಇರ್ತೈತೆ, ಆಮೇಲೆ ತ್ರಿಭುಜಾಕೃತಿಯಲ್ಲಿ ಕೇಕು ಮತ್ತು ಇದಿರುವಂಥದ್ದು. ನೆಕ್ಸ್ಟು ವೃತ್ತ ಆಕೃತಿಯಲ್ಲಿ ಚೆಂಡು ಮತ್ತು ಇದು ಇರುವಂಥದ್ದು. ಒಳಗೆ ಹೊರಗೆ ತಿಳಿಸು. ಇದು ಇದನ್ನು ಓದ್ಕೋಬೇಕು ನೀವು, ಓದ್ಕೊಂಡು ಇಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇದು ಚಳಿ ಇದ್ದಿದ್ದರಿಂದ ರಾಜ ಡೇರಿಯ ಹೊರಗೆ ಬರ್ತಾನೆ. ಕುದುರೆ ಎಲ್ಲಿತ್ತು? ಡೇರಿಯ ಹೊರಗಿತ್ತು. ಆಮೇಲೆ ಡೇರಿಯ ಒಳಕ್ಕೆ ಕುದುರೆ ಹೋಗುತ್ತೆ. ಆಮೇಲೆ ರಾಜ ಡೇರಿಯಿಂದ ಹೊರಗೆ ಬರ್ತಾನೆ.
ಒಳಗೆ ಹೊರಗೆ ಗುರುತಿಸು. ಸೇಬು ಬುಟ್ಟಿಯ ಹೊರಗೆ ಇದೆ, ಇದಕ್ಕೆ ರೈಟ್ ಹಾಕಬೇಕು. ಹುಡುಗನ ಹುಡುಗ ಕಾರಿನ ಒಳಗೆ ಇದ್ದಾನೆ, ಇದಕ್ಕೆ ರೈಟ್ ಹಾಕಬೇಕು. ಇರುವೆ ಬಾಕ್ಸ್ನ ಹೊರಗೆ ಇದೆ, ಇದಕ್ಕೆ ರೈಟ್ ಹಾಕಬೇಕು. ಅಂದರೆ ಸೂಚನೆಯನ್ನು ಓದ್ಕೊಂಡು ರೈಟ್ ಹಾಕುವಂಥದ್ದು. ಮೇಲೆ ಕೆಳಗೆ ಗುರುತಿಸು. ಮೇಲೆ ಇರೋ ವಸ್ತುಗಳಿಗೆ ರೈಟ್ ಮಾರ್ಕ್ ಹಾಕಬೇಕು, ಕೆಳಗಿರೋಕೆ ಇಂಟು ಹಾಕಬೇಕು. ಇಲ್ಲೂ ಅಷ್ಟೇ ನೋಡ್ರಿ, ಇಲ್ಲಿ ರೈಟ್ ಹಾಕಬೇಕು, ಇಲ್ಲೆಲ್ಲ ಟೇಬಲ್ ಮೇಲೆ ಇರೋಕೆ ರೈಟ್ ಹಾಕಬೇಕು, ಕೆಳಗಿರೋರಿಗೆ ಇಂಟುವನ್ನು ಹಾಕಿರುವಂಥದ್ದನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಮೇಲೆ ಕೆಳಗೆ ಗುರುತಿಸು. ಅಂದರೆ ಪಕ್ಷಿಯು ಮನೆಯ ಮೇಲೆ ಇದೆ, ಇಲ್ಲಿ ಮೇಲೆ ಅನ್ನೋದಕ್ಕೆ ರೈಟ್ ಮಾರ್ಕನ್ನು ಹಾಕಬೇಕು. ಇದು ಕೆಳಗಿದೆ, ಕೆಳಗೆ ಹಾಕಬೇಕು, ಕೆಳಗಿದೆ, ಇದು ಮೇಲಿದೆ, ಇವಕ್ಕೆ ಮಾತ್ರ ರೈಟ್ ಮಾರ್ಕನ್ನು ನೀವು ಸೂಕ್ಷ್ಮವಾಗಿ ಹಾಕುವಂಥದ್ದು. ಹತ್ತಿರ ದೂರ ಯಾವುದು? ಇದರಲ್ಲಿ ಹತ್ತಿರ ಇರೋದು ಯಾವುದು ಈಗ ಕೇಳಿದ್ದಾನೆ. ಕಟ್ಟಡ ಉದ್ಯಾನವನದ ದೂರದಲ್ಲಿದೆ, ಹೌದು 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 ಇಲ್ಲ ಅನ್ನೋದನ್ನು ನಾವು ವ್ಯವಸ್ಥಿತವಾಗಿ ಹಾಕುವಂಥದ್ದು. ಚಿತ್ರವನ್ನು ಬಿಡಿಸುವಂಥದ್ದು. ಇಲ್ಲಿ ಮರದಿಂದ ದೂರ ನಮಗೆ ಇಷ್ಟವಾದ ಚಿತ್ರವನ್ನು ಬಿಡಿಸ್ಬೇಕು. ಈ ಮರದಿಂದ ದೂರ ನಾನು ಮಾವಿನ ಹಣ್ಣನ್ನು ಬಿಡಿಸಿದ್ದೀನಿ, ನಿಮಗೆ ಇಷ್ಟವಾದ ನೀವು ಚಿತ್ರವನ್ನು ಬಿಡಿಸ್ಬೋದು. ನಾನು ಮನೆಯಿಂದ ಹೊರಗೆ ಒಬ್ಬ ಹುಡುಗನನ್ನು ಬಿಡಿಸಿದ್ದೀನಿ, ನೀವು ನಿಮಗೆ ಇಷ್ಟವಾದ ಚಿತ್ರವನ್ನಲ್ಲಿ ಬರಿಬೋದು. ಉರುಳುವೆಯ ಜಾರುವೆಯ, ಇದು ಉರುಳೋದಕ್ಕೆ ನಾವೇನು ಮಾಡಬೇಕು, ಒಂದು ಸ್ಟಾರನ್ನು ಹಾಕಬೇಕು, ಜಾರದಕ್ಕೆ ಎರಡು ಸ್ಟಾರನ್ನು ಹಾಕಬೇಕು. ನಾನು ಹಾಕಿನಿ ನೋಡ್ರಿ, ಇದು ಜಾರುತ್ತೆ ಡಬಲ್ ಸ್ಟಾರು, ಇದು ಉರುಳುತ್ತೆ ಒನ್ ಒನ್ ಸ್ಟಾರು, ಇದು ಜಾರುತ್ತೆ ಎರಡು ಸ್ಟಾರು, ಇದು ಜಾರುತ್ತೆ ಎರಡು ಸ್ಟಾರು, ಇದು ಉರುಳುತ್ತೆ ಒಂದು ಸ್ಟಾರು, ಉರುಳುತ್ತೆ ಒಂದು ಸ್ಟಾರು. ನೀವು ಬಣ್ಣದಲ್ಲಿ ಬೇಕಾದರೂ ಹಾಕ್ಬೋದು. ಹಂಕಿ ಬರೆಯೋಣ. ಇದು ಹೆಂಗಿದೆ, ಒಂದನ್ನು ಈ ರೀತಿ ಎಲ್ಲ ಬಾಕ್ಸ್ಗಳಲ್ಲಿ ನೀವೇನು ಮಾಡಬೇಕು, ಬರಿತಾ ಹೋಗಬೇಕು. ಅಂದರೆ ದುಂಡಾಗಿ ಮುದ್ದಾಗಿ ಒಂದನ್ನು ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಎರಡನ್ನು ಖಾಲಿ ಬಾಕ್ಸ್ನಲ್ಲಿ ನೀವು ಎರಡನ್ನು ಇವುಗಳನ್ನು ಪೆನ್ಸಿಲಲ್ಲಿ ತಿದ್ದುತ್ತಾ ನೀಟಾಗಿ ನೀವು ಇದನ್ನು ಫಿಲ್ ಮಾಡುವಂಥದ್ದು. ಇದು ಕೂಡ ಮೂರನ್ನು ಪೂರ್ತಿ ಬಾಕ್ಸ್ ಒಳಗಡೆ ಮೂರನ್ನು ಬರಿತಾ ಹೋಗುವಂಥದ್ದು. ಇದು ನಾಲ್ಕನ್ನು ಬರಿತಾ ಹೋಗುವಂಥದ್ದು. ಅದೇ ರೀತಿ ಐದನ್ನು ಬರಿತಾ ಹೋಗುವಂಥದ್ದು. ಪೂರ್ತಿ ಬಾಕ್ಸ್ ತುಂಬ ಐದನ್ನೇ ಬರಿಬೇಕು. ನೆಕ್ಸ್ಟ್ ಆರನ್ನು ಬಾಕ್ಸ್ ತುಂಬ ಬರೆಯುವಂಥದ್ದು, ಅಂದರೆ ಮುದ್ದಾಗಿ ದುಂಡಾಗಿ ಬರಿಬೇಕು ಬರೆಯುವಂಥದ್ದು. ಇದು ಏಳನ್ನು ಬಾಕ್ಸ್ ತುಂಬ ಬರೆಯುವಂಥದ್ದು. ನೆಕ್ಸ್ಟು ಎಂಟನ್ನು ಬಾಕ್ಸ್ ತುಂಬ ಬರೆಯುವಂಥದ್ದು. ಇದನ್ನೆಲ್ಲ ನಿಮಗೆ ಟೀಚರ್ಸ್ ಹೇಳ್ಕೊಡ್ತಾರೆ. ನೆಕ್ಸ್ಟ್ ಒಂಬತ್ತನ್ನು ಬಾಕ್ಸ್ ತುಂಬ ಬರೆಯುವಂಥದ್ದು. ಇಲ್ಲಿ ಕೊಟ್ಟಿರುವಂತಹ ಎಣಿಸಿ ಅವುಗಳ ಜಾಗದಲ್ಲಿ ಬರೆಯುವಂಥದ್ದು. ಕಪ್ಪೆ ಒಂದಿದೆ, ಕಮಲದು ಎರಡಿದ್ದಾವೆ, ಇವು ಈ ಥರದವು ಐದಿದ್ದಾವೆ, ಈ ಥರದವು ಏಳಿದ್ದಾವೆ, ಈ ಥರದ ಮೂರಿದ್ದಾವೆ, ಈ ಥರದವು ಎರಡಿದ್ದಾವೆ. ಈ ಥರ ನಾವು ಎಣಿಸಿ ಚಿತ್ರವನ್ನು ನೋಡಿ ಎಣಿಸಿ ಇಲ್ಲಿ ಬರೆಯುವಂಥದ್ದು. ಸೊನ್ನೆ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಹಣ್ಣುಗಳನ್ನು ಎಣಿಸಿ ಇಲ್ಲಿ ಬರೆಯುವಂಥದ್ದು. ಏನೂ ಇಲ್ಲ ಅಂದರೆ ಸೊನ್ನೆ, ಇದರಲ್ಲಿ ಯಾವುದೇ ಹಣ್ಣುಗಳಿಲ್ಲ, ಹಾಗಾಗಿ ಸೊನ್ನೆಯನ್ನು ಬರೆದಿರುವಂಥದ್ದು. ನೆಕ್ಸ್ಟ್ ಇಲ್ಲಿ ಎರಡು ಬಲೂನ್ ಇದ್ದಾವೆ, ಇಲ್ಲಿ ಒಂದು ಬಲೂನ್ ಇದೆ, ಇಲ್ಲಿ ಸೊನ್ನೆ ಇದೆ, ಈ ರೀತಿ ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ಸೊನ್ನೆಯನ್ನು ನಾವು ಪ್ರಾಕ್ಟೀಸ್ ಮಾಡಿ ಬರೆಯುವಂಥದ್ದು.
ಎಣಿಸಿ ಗುಂಪು ಮಾಡು. ಹತ್ತರ ಗುಂಪುಗಳನ್ನು ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಗುಂಪಿದ್ದಾವೆ, ಐದನ್ನು ಬರೆದಿರುವಂಥದ್ದು. ಇಲ್ಲಿಯೂ ಅಷ್ಟೇ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಇದ್ದಾವೆ, ಏಳು ಗುಂಪನ್ನು ಇಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟ್ ಹತ್ತನ್ನು ಬರೆ. ಹತ್ತನ್ನು ನಾವು ದುಂಡಗೆ ಮುದ್ದಾಗಿ ಪೇಜ್ ತುಂಬ ಬರೆಯುವಂಥದ್ದು. ನೆಕ್ಸ್ಟ್ ಸ್ಥಾನ ಬೆಲೆಯನ್ನು ಗುರುತಿಸುವಂಥದ್ದು. ಇಲ್ಲಿ ಒಂಬತ್ತು ಕಡ್ಡಿದ್ದಾವೆ, ಬಿಡಿ ಒಂದಿದೆ. ಇಲ್ಲಿ ಹತ್ತು ಕಡ್ಡಿದ್ದಾವೆ, ಇಲ್ಲಿ ಹತ್ತರ ಕಟ್ಟು ಒಂದಿದೆ. ಇದೇ ರೀತಿ ನಾವು ಹತ್ತರ ಸ್ಥಾನದಲ್ಲಿ ಒಂದಿದೆ, ಸೊನ್ನೆ ಸ್ಥಾನದಲ್ಲಿ ಒಂದಿದೆ, ಕೂಡಿಸಿ ಹತ್ತನ್ನು ಬರೆದಿರೋದು. ಇಲ್ಲಿ ಒಂದು, ಇಲ್ಲಿ ಒಂದು, ಹನ್ನೊಂದು. ಇಲ್ಲಿ ಹತ್ತರ ಕಟ್ಟು, ಇದು ಮೂರರ ಕಟ್ಟು, ಅಂದರೆ ಹದಿಮೂರು ಆಗುವಂಥದ್ದು. ನೆಕ್ಸ್ಟ್ ಸಂಖ್ಯೆಗಳನ್ನು ಬರೀಬೇಕು. ಇಲ್ಲಿ ಎಷ್ಟಿದಾವೆ ಅವನ್ನ ಹತ್ತರ ಗುಂಪುಗಳನ್ನು ಮಾಡಿ ಉಳಿದಿರೋವನ್ನು ಬಿಡಿ ಸ್ಥಾನದಲ್ಲಿ ಬರೀಬೇಕು. ಇದನ್ನು ಅಷ್ಟೇ ಹತ್ತರ ಗುಂಪನ್ನು ಇಲ್ಲಿ ಮಾಡಿದ್ದೀವಿ, ಹತ್ತು ಮೂರು, ಉಳಿದಿರುವಂಥ ಮೂರು ಕೂಡಿಸಿದರೆ ಹದಿಮೂರು ಬರೀಬೇಕು. ಇಲ್ಲಿ ಹದಿಮೂರು ಬರೀಬೇಕು. ನೆಕ್ಸ್ಟು ಹತ್ತರ ಗುಂಪನ್ನು ಮಾಡಿ ಐದು ಉಳಿದವೆ, ಹದಿನೈದನ್ನು ಬರೆದಿರುವಂಥದ್ದು. ಇದು ಕೂಡ ಹತ್ತರ ಗುಂಪನ್ನು ಮಾಡಿ ಆರು ಉಳಿದವೆ, ಹದಿನಾರು. ಹತ್ತರ ಗುಂಪನ್ನು ಮಾಡಿ ನಾಲ್ಕು ಉಳಿದವೆ, ಹದಿನಾಲ್ಕು. ಇಲ್ಲಿ ಹತ್ತರ ಗುಂಪನ್ನು ಮಾಡಿ ಎಂಟು ಉಳಿದವೆ, ಹದಿನೆಂಟು. ಇಲ್ಲಿ ಹತ್ತರ ಗುಂಪನ್ನು ಮಾಡಿ ಒಂಬತ್ತು ಉಳಿದವೆ, ಹತ್ತೊಂಬತ್ತು. ಈ ರೀತಿ ನೀವು ವೃತ್ತವನ್ನು ಹಾಕಿ ಬರೆಯುವಂಥದ್ದು. ಇಲ್ಲಿ ಸಂಖ್ಯೆಗಳನ್ನು ಬರೆಯುವಂಥದ್ದು. ಇದೇ ಸಂಖ್ಯೆಯನ್ನು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಅಂತ ನೀವು ಇಪ್ಪತ್ತರವರೆಗೆ ಬರೆಯುವಂಥದ್ದು. ಇಲ್ಲಿ ಮಾದರಿಯಲ್ಲಿ ಬರ್ದಿನಲ್ಲ ಸೇಮ್ ಸಂಖ್ಯೆ, ಹದಿನಾಲ್ಕು ಹದಿನಾಲ್ಕು ಇದ್ರೆ ಹದಿನಾಲ್ಕು ಏಕ, ಹದಿನೈದು ಏಕ, ಹದಿನಾರು ಏಕ, ಹದಿನೇಳು ಏಕ, ಹದಿನೆಂಟು ಏಕ, ಹತ್ತೊಂಬತ್ತು ಏಕ, ಇಪ್ಪತ್ತು ಏಕ. ಅಂದರೆ ಇವುಗಳನ್ನು ಬರಿತಾ ಹೋಗುವಂಥದ್ದು. ಆ ಸಂಖ್ಯೆಗಳನ್ನು ನೋಡಿಕೊಂಡು ಮುದ್ದಾಗಿ ಬರಿತಾ ಹೋಗುವಂಥದ್ದು. ಚಿತ್ರವನ್ನು ನೋಡು, ಉತ್ತರಿಸು. ಇಲ್ಲಿ ಇವುಗಳನ್ನು ಹೆಣಿಸಿ, ಚಿತ್ರವನ್ನು ನೋಡಿ ಹೆಣಿಸಿ ನೀವು ಸಂಖ್ಯೆಗಳನ್ನು ಇಡುವಂಥದ್ದು. ಇಷ್ಟವಾದ ಒಂದು ಚಿತ್ರವನ್ನು ನೀನೇನು ಮಾಡಬೇಕು, ಇಲ್ಲಿ ನೋಡ್ಕೊಂಡು ನಿನಗೆ ಯಾವ ಚಿತ್ರ ಆಗುತ್ತೆ ಆ ಚಿತ್ರವನ್ನು ಏನು ಮಾಡೋಲ್ಲ, ನಿನ್ನ ಸ್ಕೇಲಲ್ಲಿ ಮೇಲೊಂದು ತ್ರಿಭುಜ ಹಾಕು, ಕೆಳಗೊಂದು ತ್ರಿಭುಜ ಹಾಕು, ಇಲ್ಲೊಂದು ಲೈನ್ ಎಳಿ, ಇಲ್ಲೊಂದು ಲೈನ್ ಎಳಿ, ಇಲ್ಲೊಂದು ವೃತ್ತ ಹಾಕು. ಈ ರೀತಿ ನೀನು ಒಂದು ಚಿತ್ರವನ್ನು ನಿನಗೆ ಇಷ್ಟವಾದ ರೀತಿಯಲ್ಲಿ ಬಿಡಿಸುವಂಥದ್ದು. ನನ್ನ ಸ್ಥಾನ ನನ್ನ ಬೆಲೆ ಹದಿನಾಲ್ಕು ಹದಿನೇಳಿದೆ. ಇಲ್ಲಿ ನೀನೇನು ಮಾಡ್ಬೇಕೀಗ, ಒಂದನ್ನು ಎಣಿಸಿ ಬರಿಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಇದ್ದಾವೆ, ಐದನ್ನು ಬರೆಯುವಂಥದ್ದು. ಇಲ್ಲಿ ಹತ್ತರದ ಸ್ಥಾನದಲ್ಲಿ ಒಂದಿದೆ, ಬಿಡಿ ಸ್ಥಾನಕ್ಕೆ ಐದನ್ನು ಹಾಕುವಂಥದ್ದು. ನೀನು ಮುದ್ದಾಗಿ ಚೆನ್ನಾಗಿ ನೋಡಿ ಐದನ್ನು ನೀನೇನು ಮಾಡ್ಬೇಕು, ಇದೇ ರೀತಿ ಅವ್ರು ಪೋಣಿಸಿದಾರಲ್ಲ ಅದೇ ರೀತಿ ಪೋಣಿಸುವಂಥದ್ದು. ಇಲ್ಲಿ ಹತ್ತು ಸ್ಥಾನದಲ್ಲಿ ಒಂದಿದೆ, ಬಿಡಿ ಸ್ಥಾನದಲ್ಲಿ ಒಂದಿದೆ. ಇಲ್ಲಿ ಒಂದನ್ನು ಹಾಕ್ಬೇಕು ನೀವು, ನಾನು ತಪ್ಪು ಹಾಕಿದ್ದೀನಿ, ನೀವು ಒಂದು ಹಾಕಬೇಕು. ಒಂದು ಒಂದು. ಹನ್ನೆರಡು ಸ್ಥಾನದಲ್ಲಿ ಹತ್ತು ಸ್ಥಾನದಲ್ಲಿ ಒಂದಿದೆ, ಬಿಡಿ ಸ್ಥಾನದಲ್ಲಿ ಎರಡಿದೆ. ಹತ್ತು ಸ್ಥಾನದಲ್ಲಿ ಒಂದಿದೆ, ಬಿಡಿ ಸ್ಥಾನದಲ್ಲಿ ಆರಿದೆ. ಹತ್ತು ಸ್ಥಾನದಲ್ಲಿ ಒಂದಿದೆ, ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ. ಈ ರೀತಿ ಹಾಕುವಂಥದ್ದು. ಇದು ಮಾತ್ರ ಹನ್ನೊಂದು, ಬಿಡಿ ಸ್ಥಾನ ಹತ್ತು ಸ್ಥಾನದಲ್ಲಿ ಒಂದು ಹಾಕಬೇಕು, ಬಿಡಿ ಸ್ಥಾನದಲ್ಲಿ ಒಂದು ಹಾಕಬೇಕು. ನಾವು ಸೊನ್ನೆಯನ್ನು ಹಾಕಬೇಡ್ರಿ, ಒಂದನ್ನು ಹಾಕಿ.
ನೆಕ್ಸ್ಟು ಸಹಾಯವನ್ನು ಮಾಡು. ಇಲ್ಲಿ ಆರಂಭ ಸ್ಥಳದಿಂದ ಒಕ್ಕಿ ಕೂತಿದೆಯಲ್ಲ, ಅದು ತನ್ನ ಗೂಡಿಗೆ ಹೋಗುವಂತೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ತೋರಿಸಿದರೆ ಅದು ತನ್ನ ಪಕ್ಷಿ ಜೊತೆಗೆ ತಾಯಿ ಸೇರಿಕೊಳ್ತೈತೆ. ನಾನೇ ಎಣಿಸಿ ಬರೆ ಅಂದರೆ ಒಂದು ದಾಸವಾಳದ ಹೂವಿನಲ್ಲಿ ಎಷ್ಟಿದೆ ಹೂವನ್ನು ಎಣಿಸಿ ಬರೀಬೇಕು. ನಿನ್ನ ಅಪ್ಪಾಜಿಯ ಮೊಬೈಲ್ನ ಮೊದಲನೇ ಎರಡು ಸಂಖ್ಯೆಯನ್ನು ಬರೀಬೇಕು. ನಿನ್ನ ಸ್ನೇಹಿತರ ಅಂಗಿಗುಂಡಿಗಳನ್ನು ಎಣಿಸಿ, ಒಬ್ಬ ಸ್ನೇಹಿತ, ಎರಡನೇ ಸ್ನೇಹಿತ, ಮೂರನೇ ಸ್ನೇಹಿತ ಅಂಗಿಗುಂಡಿಗಳನ್ನು ಎಣಿಸಿ ಬರೆಯುವಂಥದ್ದು. ನೆಕ್ಸ್ಟು ಹಸುವಿನ ಕರುಗಿರುವಂತಹ ಕಾಲುಗಳ ಸಂಖ್ಯೆ, ನಿನ್ನ ಕುಟುಂಬದಲ್ಲಿರುವಂಥ ಸದಸ್ಯರ ಸಂಖ್ಯೆಯನ್ನು ಎಣಿಸಿ ನೀನು ಬರೆಯುವಂಥದ್ದು. ಮುಮ್ಮುಖ ಹಿಮ್ಮುಖವನ್ನು ಗುರುತಿಸುವಂಥದ್ದು. ಫಸ್ಟ್ ನಾವು ಹಿಮ್ಮುಖವಾಗಿ ಅಂದರೆ ಇಪ್ಪತ್ತರಿಂದ ಹತ್ತೊಂಬತ್ತು ಹದಿನೆಂಟು ಹದಿನೇಳು ಹದಿನಾರು ಈ ರೀತಿ ನಾವು ಚಿತ್ರವನ್ನು ಏನು ಮಾಡಬೇಕು, ಪೂರ್ಣಗೊಳಿಸುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಸೀದಾ ಬರೆದಿರುವುದು, ಒಂಬತ್ತು ಹತ್ತು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕುವರೆಗೆ ಬರೆದಿರುವಂಥದ್ದು. ಆರು ಇಲ್ಲಿ ಕೆಳಮುಖ ಆರು ಐದು ನಾಲ್ಕು ಮೂರು ಎರಡು ಒಂದನ್ನು ಬರೆದಿರುವಂಥದ್ದು. ಹದಿನಾಲ್ಕು ಹದಿಮೂರು ಹನ್ನೆರಡು ಹನ್ನೊಂದು ಎಂಟು ಒಂಬತ್ತನ್ನು ಬರೆದಿರುವಂಥದ್ದು. ಈ ರೀತಿಯನ್ನು ನಾವು ಬರೆದಿರುವಂಥದ್ದು. ನೆಕ್ಸ್ಟು ಇವುಗಳನ್ನು ಎಣಿಸಿ ಇಲ್ಲಿ ಬರೆದಿರುವಂಥದ್ದು, ಇವುಗಳನ್ನು ಎಣಿಸಿ ಇಲ್ಲಿಗೆ ಬರೆದಿರುವಂಥದ್ದು. ಕಡಿಮೆ ಇರೋದಕ್ಕೆ ವೃತ್ತವನ್ನು ಹಾಕುವಂಥದ್ದು, ಅಲ್ಲ ಕಡಿಮೆ ಇರೋದಕ್ಕೆ ಸ್ಟಾರನ್ನು ಹಾಕುವಂಥದ್ದು, ಹೆಚ್ಚಿಗೆ ಇರುವಂಥಕ್ಕೆ ವೃತ್ತವನ್ನು ಹಾಕಿ ಸ್ಮೈಲ್ ಕೊಡುವಂಥದ್ದು. ಇಲ್ಲೂ ಅಷ್ಟೇ ಜಾಸ್ತಿ ಇದ್ದಾವೆ, ಇದಕ್ಕೆ ಸ್ಮೈಲ್ ಕೊಟ್ಟಿವಿ. ಇಲ್ಲಿ ನೀವು ಸೂಚನೆಯನ್ನು ನೋಡಿ, ದೊಡ್ಡ ಸಂಖ್ಯೆಗೆ ಸ್ಟಾರನ್ನು ಹಾಕಬೇಕು. ದೊಡ್ಡ ಸಂಖ್ಯೆ ಯಾವುದಿದೆ ಅದಕ್ಕೆ ಸ್ಟಾರನ್ನು ಹಾಕಬೇಕು. ದೊಡ್ಡ ಸಂಖ್ಯೆ ಹದಿನೈದು ಐತೆ, ಇದಕ್ಕೆ ಸ್ಟಾರನ್ನು ಹಾಕಬೇಕು. ಚಿಕ್ಕ ಸಂಖ್ಯೆಗೆ ಸ್ಮೈಲನ್ನು ಬರೆಯುವಂಥದ್ದು. ಇಲ್ಲಿ ದೊಡ್ಡ ಸಂಖ್ಯೆಗೆ ಸ್ಟಾರನ್ನು ಹಾಕ್ರಿ, ಚಿಕ್ಕ ಸಂಖ್ಯೆಗೆ ಇಲ್ಲಿ ಸ್ಮೈಲನ್ನು ಬರೀರಿ. ಇಲ್ಲಿ ಈ ಜಾಗದಲ್ಲಿ ಸ್ಮೈಲ್ ಬರೀರಿ, ಈ ಜಾಗಕ್ಕೆ ಸ್ಟಾರನ್ನು ಹಾಕ್ರಿ. ನೆಕ್ಸ್ಟ್ ಬಂದರೆ ಹೋಲಿಕೆ ಮಾಡು ಅಂದರೆ ಭಾರ ಯಾವುದು, ಕಮ್ಮಿ ಯಾವುದು, ಚಿಕ್ಕದು ಯಾವುದು ಅಂತೇಳಿ ನೀನು ಏನು ಮಾಡ್ಬೇಕು, ಇಲ್ಲಿ ಟಿಕ್ ಮಾರ್ಕನ್ನು ಹಾಕುವಂಥದ್ದು. ನೀನು ಅದನ್ನು ಟೆಸ್ಟ್ ಮಾಡಿ ತರಗತಿ ಕೋಣೆಯಲ್ಲಿ ಹಾಕುವಂಥದ್ದು. ಭಾರ ಹಗುರ ಇದು ಅಷ್ಟೇ, ಕಡಿಮೆ ಭಾರ, ಅದಕ್ಕಿಂತ ಸ್ವಲ್ಪ ಭಾರ, ಅದಕ್ಕಿಂತ ಇನ್ನೂ ಭಾರ ಇರುವಂಥ ವಸ್ತುಗಳಿಗೆ ಒಂದು ಎರಡು ಮೂರನ್ನು ಹಾಕಿರುವಂಥದ್ದನ್ನು ನೋಡ್ಬೋದು. ನನ್ನ ಪ್ರಶ್ನೆ ನಿನ್ನ ಉತ್ತರ ಅಂದರೆ ಇಲ್ಲಿ ಹೇಳಿರುವಂತಹ ಇವುಗಳಿಗೆ ನಾವು ಏನು ಮಾಡಬೇಕು, ರೈಟ್ ಮಾರ್ಕನ್ನು ಹಾಕಬೇಕು. ಹೆಂಗೆ ಹಾಕಿವಿ ಅಂತಂದರೆ ಇಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಈ ಸೂಚನೆ ಆಧಾರದ ಮೇಲೆ ನಾವು ರೈಟ್ ಮಾರ್ಕನ್ನು ಹಾಕಿರುವಂಥದ್ದು.
ಜಾತ್ರೆಯ ಮೋಜು. ಜಾತ್ರೆಗೆ ಹೋದಾಗ ಇವುಗಳನ್ನು ಮಕ್ಕಳನ್ನು ಎಣಿಸಕ್ಕೆ ಹೇಳಿದರೆ ಅವ್ರು ಯಾವ ರೀತಿ ಎಣಿಸಕ್ಕೆ ಹೇಳಿದರೆ ಅದನ್ನು ಮುಂದಿನ ಬೋಗಿಯಲ್ಲಿರೋರು, ಮಧ್ಯದ ಬೋಗಿಯಲ್ಲಿರುವವರು, ಹಿಂದಿನ ಬೋಗಿಯಲ್ಲಿ ಇರುವಂತಹ ಮಕ್ಕಳನ್ನು ಎಣಿಸಿ ಬರೆಯುವಂಥದ್ದು. ಹಿಂದೆ ಮುಂದೆ ಯಾವುದು ಖಾಲಿಯನ್ನು ಬಿಟ್ಟಿದ್ದಾರೆ ಅದನ್ನು ಏನು ಮಾಡಬೇಕು, ನಾವು ಸೂಕ್ತ ಸಂಖ್ಯೆಯಿಂದ ತುಂಬಬೇಕು. ಸೂಕ್ತ ಸಂಖ್ಯೆಯಿಂದ ತುಂಬಬೇಕು. ಹೆಚ್ಚು ಕಡಿಮೆ ಸಮ, ಯಾವುದು ಹೆಚ್ಚಿದೆ ಅದಕ್ಕೆ ರೈಟ್ ಗುರುತನ್ನು ಹಾಕುವಂಥದ್ದು. ಇಲ್ಲಿ ರೈಟ್ ಗುರುತನ್ನು ಹಾಕಿರುವಂಥದ್ದು. ಇಲ್ಲಿ ಯಾವುದು ಕಡಿಮೆ ಇದೆ ಅದಕ್ಕೆ ರೈಟ್ ಗುರುತನ್ನು ಹಾಕಿರುವಂಥದ್ದು. ಸೂಚನೆಯಂತೆ ನಾವು ರೈಟ್ ಗುರುತನ್ನು ಹಾಕಬೇಕು. ನೀವು ಒಂದ್ಸತಿ ನೋಡಿ ಹಾಕಬೇಕು. ಏರಿಕೆ ಇಳಿಕೆ, ಈ ರೀತಿ ಬಣ್ಣವನ್ನು ಹಚ್ಚಿರುವಂಥದ್ದು. ಈ ರೀತಿ ಬಣ್ಣವನ್ನು ಹಚ್ಚುವಂಥದ್ದು. ದೊಡ್ಡ ಪೆನ್ಸಿಲಿಂದ ಚಿಕ್ಕ ಪೆನ್ಸಿಲ್ಗೆ, ಇಲ್ಲಿ ಚಿಕ್ಕ ಪೆನ್ಸಿಲಿಂದ ದೊಡ್ಡ ಪೆನ್ಸಿಲ್ಗೆ ಬಣ್ಣವನ್ನು ಹಚ್ಚಿರುವಂಥದ್ದು. ಅಂದರೆ ಏರಿಕೆ ಇಳಿಕೆ. ಇಲ್ಲಿ ಏರಿಕೆ ಕ್ರಮದಲ್ಲಿ ನಿಲ್ಲಲು ನಮ್ಮ ಚಿತ್ರದ ಕೆಳಗೆ ಸಂಖ್ಯೆಯನ್ನು ಬರೆಯುವ ಮೂಲಕ ಸಹಾಯ ಮಾಡುವಂಥದ್ದು. ಇಲ್ಲಿ ಒಂದು ಎರಡು ಮೂರು, ಇಲ್ಲಿ ಒಂದು ಎರಡು ಹಾಕಬೇಕು. ನಾನು ಬಿಟ್ಟಿದ್ದೀನಿ, ನೀವು ಈಗ ಹಾಕಿದ್ದೀನಿ, ನೀವು ಹಾಕಬೇಕು. ಇದೇ ರೀತಿಯೇ ನೀವು ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂ ಇದು ಹಿಂಗೆ ಬರಬೇಕು. ಅಂದರೆ ಚಿಕ್ಕದ್ರಿಂದ ಹೋಗ್ಬೇಕಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಈ ರೀತಿ ಹಾಕಬೇಕು. ಏರಿಕೆ ಇಳಿಕೆ, ಏರಿಕೆ ಇಳಿಕೆ ಇಲ್ಲಿ ಹಾಕಿರೋದನ್ನು ನೀವು ನೋಡ್ಬೋದು. ಇಲ್ಲಿ ಇಲ್ಲಿ ನೋಡ್ಬೋದು. ಅಭ್ಯಾಸ ಮಾಡು. ಇವುಗಳನ್ನ ನಿಮಗೆ ಒಂದ್ಸತಿ ಟೀಚರ್ ಹೇಳ್ತಾರೆ ಆ ಸಂಖ್ಯೆಗಳನ್ನು ಮೂರು ನಾಲ್ಕು ಐದು ಆರು ಅಂತ ಹೇಳ್ತಾರೆ. ಪುಸ್ತಕವನ್ನು ಮುಚ್ಚಿಡ್ತಾರೆ. ನೀವು ಕರೆಕ್ಟಾಗಿ ಅವ್ರು ಹೇಳಿರೋ ಸಂಖ್ಯೆಯನ್ನು ರಿಪೀಟ್ ಮಾಡಿದ್ರೆ ಚಪ್ಪಾಳೆಯನ್ನು ತಟ್ಟುವಂತಹ ಪ್ರಕ್ರಿಯೆ. ಇದು ಒಂದು ಆಟ. ಈ ಸಂಖ್ಯೆಗಳನ್ನು ಹೇಳಿ ಅವರು ಕಾಗೆಯಂತೆ ಕೂಗು ಅಂತ ಹೇಳ್ತಾರೆ, ಬೆಕ್ಕಿನಂತೆ ಕೂಗು ಅಂತ ಹೇಳ್ತಾರೆ. ಆ ರೀತಿ ಆಟ ಆಡಿಸುವಂಥದ್ದು. ಸ್ಮರಿಸಿ ಹೇಳು. ಇವರು ಪುಸ್ತಕವನ್ನು ನಿಮಗೆ ನಾಲ್ಕು ಏಳು ಮೂರು ಆರು ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಇದನ್ನು ಪುಸ್ತಕದಲ್ಲಿ ನೀವು ನೋಡ್ಕೋಬೇಕು. ನೋಡ್ಕೊಂಡ ತಕ್ಷಣ ಮುಚ್ಚಿಡ್ತಾರೆ. ಮುಚ್ಚಿಟ್ಟಾಗ ಒಂದನೇ ಪ್ರಯತ್ನದಲ್ಲಿ ಹೇಳಿದರೆ ರೈಟ್, ಹೇಳಿಲ್ಲ ಅಂದರೆ ಹಿಂಟು. ಎರಡನೇ ಪ್ರಯತ್ನದಲ್ಲಿ ಹೇಳಿಲ್ಲ ಇಂಟು, ನೀನು ಮೂರನೇ ಪ್ರಯತ್ನದಲ್ಲಿ ಹೇಳಿದರೆ ರೈಟ್. ಈ ರೀತಿ ಒಂದು ಚಟುವಟಿಕೆಯ ಆಟ ಇದು. ಅಂದರೆ ಪುಸ್ತಕವನ್ನು ನೋಡ್ಕೆ ಅಂತ ಹೇಳ್ತಾರೆ, ನೋಡ್ಕೋಬೇಕು. ಆಮೇಲೆ ಮುಚ್ಚಿಟ್ಟು ಹೇಳು ಅಂತಾರೆ. ಹೇಳಿದಾಗ ನೀನು ಕರೆಕ್ಟಾಗಿ ಹೇಳಿದರೆ ಒಂದನೇ ಪ್ರಯತ್ನ ಅಥವಾ ಎರಡನೇ ಪ್ರಯತ್ನದಲ್ಲಿ ಕರೆಕ್ಟ್ ಹೇಳಿದರೆ ಅದು ಸರಿ ಅಂತ ನಾವು ಕಾಣ್ಬೋದು. ಆಟಿಕೆಗಳ ಎಣಿಕೆ. ನಾಲ್ಕು ಬುಗುರಿ ಮತ್ತು ಎರಡು ಬುಗುರಿ, ನಾಲ್ಕು ಬುಗುರಿ ಎರಡು ಬುಗುರಿಯನ್ನು ಕೂಡಿಸಿದರೆ ಆರು ಬುಗುರಿ ಬರುವಂಥದ್ದು. ಬಲೂನ್ಗಳನ್ನು ಕೂಡಿದರೆ ಬರುವಂಥದ್ದು, ಲಾಲಿಪಾಪ್ಗಳನ್ನು ಕೂಡಿದರೆ ಬರುವಂಥದ್ದು. ಗುರುತು ಕೂಡಿಸು. ಇವುಗಳನ್ನು ಅವ್ರ ಸೂಚನೆಯಂತೆ ನಾವು ಮಾಡಿರುವಂಥದ್ದು. ಅಂದರೆ ಇವುಗಳನ್ನು ಎಣಿಸಿ ಬರೆದ್ರೂ ಆಗುತ್ತೆ, ಇವುಗಳನ್ನು ಎಣಿಸಿ ಬರೆದು ಕೂಡಿರುವಂಥದ್ದು.
ನೆಕ್ಸ್ಟು ನಾವು ಸೂಚನೆಯಂತೆ ಮಾಡಿರುವಂಥದ್ದು. ಮರದಲ್ಲಿರುವಂಥ ಹಣ್ಣುಗಳನ್ನು ಹೆಣಿಸಿ ಇಲ್ಲಿ ಬರೆದು ಕೂಡಿರುವಂಥದ್ದು. ಇಲ್ಲಿ ಮರದಲ್ಲಿರುವಂತಹ ಬದನೆಕಾಯಿಗಳನ್ನು ಹೆಣಿಸಿ ಇಲ್ಲಿ ಬರೆದಿರುವಂಥದ್ದು. ಇಲ್ಲಿರುವಂಥ ಮೆಣಸಿನಕಾಯಿ ಗಿಡದಲ್ಲಿ ಮೆಣಸಿನಕಾಯಿಯನ್ನು ಹೆಣಿಸಿ ಬರೆದಿರುವಂಥದ್ದು. ಸೊನ್ನೆಯನ್ನು ಬಳಸಿದ ಲೆಕ್ಕವನ್ನು ಬಿಡಿಸು, ಇವುಗಳನ್ನು ಮಾಡಿರುವಂಥದ್ದು. ಮೂರಕ್ಕೆ ಸೊನ್ನೆಯನ್ನು ಕೂಡಿದರೆ ಸ್ವ ಮೂರೇ ಬರುವಂಥದ್ದು. ಮೂರಕ್ಕೆ ಯಾವ ಸೊನ್ನೆಯನ್ನು ಕೂಡಿದ್ರೆ ಮೂರೇ ಬರುವಂಥದ್ದು. ಏನೂ ಇಲ್ಲ ಅಂದ್ರೆ ಇರೋದಿರ್ತೈತೆ ಅಂತ. ನಾಲ್ಕಕ್ಕೆ ಸೊನ್ನೆಯನ್ನು ಕೂಡಿದರೆ ನಾಲ್ಕು, ಐದಕ್ಕೆ ಸೊನ್ನೆಯನ್ನು ಕೂಡಿದರೆ ಐದೇ ಬರುವಂಥದ್ದು. ಸೊನ್ನೆಗೆ ಮಾಡಿರುವಂಥದ್ದು. ಇವುಗಳನ್ನು ಬೆರಳನ್ನು ತೆರೆದು ಬೆರಳನ್ನು ಮುಚ್ಚಿ ಮಾಡಿರುವಂತಹ ಆಕ್ಟಿವಿಟಿ ಇಲ್ಲಿ ನೋಡ್ಬೋದು. ಇಲ್ಲಿ ಬೆರಳು ಮೂರು ತೆರೆದರೆ ಇಲ್ಲಿ ಮುಚ್ಚಿ ಯಾವ ಬೆರಳನ್ನು ಮುಚ್ಚಿಲ್ಲ, ಹಂಗಾಗಿ ಸೊನ್ನೆ ಹಾಕಿವಿ. ಇಲ್ಲಿ ಐದು ಬೆರಳನ್ನು ತೆರೆದರೆ ಇಲ್ಲಿ ಯಾವ ಒಂದು ಬೆರಳು ಮುಚ್ಚಿದೆ, ಇಲ್ಲಿ ಸೊನ್ನೆ ಮುಚ್ಚಿದೆ, ಇಲ್ಲಿ ತೆರೆದಿರವು ಸೊನ್ನೆ ಇದ್ದಾವೆ, ಮುಚ್ಚಿರವು ಐದಿದ್ದಾವೆ. ಇಲ್ಲಿ ತೆರೆದಿರವು ಐದಿದ್ದಾವೆ, ಮುಚ್ಚಿರವು ಸೊನ್ನೆ ಇವೆ. ಈ ರೀತಿ ಚಟುವಟಿಕೆಯನ್ನು ಮಾಡಿರುವಂಥದ್ದು. ಚುಕ್ಕಿ ಲೆಕ್ಕ, ಇವುಗಳನ್ನು ಚುಕ್ಕಿಗಳನ್ನು ಎಣಿಸಿ ಇಲ್ಲಿ ಬರೆಯುವಂಥದ್ದು, ಇವುಗಳನ್ನು ಎಣಿಸಿ ಇಲ್ಲಿ ಬರೆಯುವಂಥದ್ದು, ಇವೆರಡನ್ನು ಎಣಿಸಿ ಇಲ್ಲಿ ಬರೆಯುವಂಥದ್ದು. ಏನೂ ಇಲ್ಲ ಅಂತಂದರೆ ಸೊನ್ನೆ, ಅದನ್ನು ಕೌಂಟಿ ತಾನಂಗಿಲ್ಲ ಅನ್ನೋದನ್ನು ಇಲ್ಲಿ ಕಲ್ಪನೆ ಮೂಲಕ ತೋರಿಸಿರುವಂಥದ್ದು. ಇವುಗಳನ್ನು ಎಣಿಸಿ ನಾವು ಮೇಲೆ ಬರೆಯುವಂಥದ್ದು. ಲೆಕ್ಕಗಳನ್ನು ಬಿಡಿಸು, ಇವುಗಳನ್ನು ಬಿಡಿಸ್ಬೇಕು, ಕೂಡಬೇಕು ಇವನ್ನ. ಇವುಗಳನ್ನು ಚಿತ್ರದ ಸಹಾಯವನ್ನು ನಿಮಗೆ ತೋರಿಸಾದ್ಮೇಲೆ ಚಿತ್ರ ಇಲ್ಲದಂತೆ ಮಾಡುವಂತೆ ಹೇಳುವಂಥದ್ದು. ಇಲ್ಲಿರುವಂತಹ ಬಣ್ಣಗಳನ್ನು ಹೊಡಿಬೇಕು. ಅಂದರೆ ಮೂರು ಮೂರು ಕೂಡಿದ್ರೆ ಆರು ಬರ್ತೈತೆ, ಈ ಬಣ್ಣವನ್ನು ಇಲ್ಲಿಗೆ ಹೊಡಿಬೇಕು. ನೆಕ್ಸ್ಟು ನಾಲ್ಕು ನಾಲ್ಕು ಎಂಟು ಕೂಡಿದ್ರೆ ನಾಲ್ಕು ನಾಲ್ಕು ಕೂಡಿದ್ರೆ ಎಂಟು ಬರ್ತೈತೆ, ಕಪ್ಪು ಬಣ್ಣವನ್ನು ಇಲ್ಲಿ ಹೊಡೆಯುವಂಥದ್ದು. ಸೊನ್ನೆಗೆ ಮೂರನ್ನು ಕೂಡಿದರೆ ಮೂರೇ ಬರ್ತೈತೆ, ಈ ಬಣ್ಣವನ್ನು ಹೊಡೆಯುವಂಥದ್ದು. ಎರಡಕ್ಕೆ ಈ ಬಣ್ಣವನ್ನು ಹೊಡೆಯುವಂಥದ್ದು. ಈ ರೀತಿ ಬಣ್ಣವನ್ನು ನೀವು ಯಾವುದು ಉತ್ತರ ಬರ್ತೈತೆ, ಎರಡು ಎರಡು ನಾಲ್ಕು, ಎರಡಕ್ಕೆ ಎರಡು ಕೂಡಿದ್ರೆ ನಾಲ್ಕು ಬರುವಂಥದ್ದು ನಾಲ್ಕು, ಅಂದರೆ ಹಸಿರು ಬಣ್ಣವನ್ನು ಹೊಡೆಯುವಂಥದ್ದು. ಈ ರೀತಿ ಉತ್ತರ ಯಾವ ಬಣ್ಣದಲ್ಲಿ ಬರ್ತೈತೆ ಆ ಬಣ್ಣವನ್ನು ನಾವೇನು ಮಾಡಬೇಕು, ಇಲ್ಲಿ ಫಿಲಪನ್ನು ಮಾಡಬೇಕು. ಹತ್ತರ ಗಮ್ಮತ್ತು, ಇದನ್ನು ನೀವು ಕೂಡಿ ಬರೆದಿರುವಂಥದ್ದನ್ನು ನೋಡ್ಬೋದು. ಇಲ್ಲಿ ಮಾದರಿಯಂತೆ ಕೂಡಿಸು, ಇವುಗಳನ್ನು ಎಣಿಸಿ ಬರಿಬೇಕು. ಇವುಗಳನ್ನು ಎಣಿಸಿ ಬರೆದಿರುವಂಥದ್ದು ಅಂದರೆ ಎಷ್ಟಿದಾವನ್ನು ಎಣಿಸಿ ಬಿಟ್ಟರೆ ನಮಗೆ ಟೋಟಲ್ ಸಿಗುವಂಥದ್ದು. ಇಲ್ಲಿ ಎಂಟನ್ನು ಎಣಿಸಿ ಆಮೇಲೆ ಐದನ್ನು ಎಣಿಸಿದರೆ ಟೋಟಲ್ ಬರುವಂಥದ್ದು.
ಕಡ್ಡಿ ಕೂಡಿಸು, ಇವುಗಳನ್ನು ಎಣಿಸಿ ಇಲ್ಲಿ ಬರೆಯುವಂಥದ್ದು. ಅದೇ ರೀತಿ ಅವ್ರು ಬರೆದರೆ ನಾವು ಇಲ್ಲಿ ಬರೀಬೇಕು. ಇಲ್ಲಿ ಎಣಿಸಿ ಇಲ್ಲಿ ಬರೆದು ಕೂಡಿಸ್ಬೇಕು. ಇಲ್ಲಿರುವಂಥವನು ಇದು ಹತ್ತರ ಕಟ್ಟಿದು, ಇದು ಹತ್ತರ ಕಟ್ಟು, ನಾಲ್ಕರ ಕಟ್ಟು, ಬಿಡಿ ಬಿಡಿ ನಾಲ್ಕರ ಕಟ್ಟಲ್ಲ, ಬಿಡಿ ನಾಲ್ಕು, ಹತ್ತರ ಕಟ್ಟು ಐದು ಬಿಡಿ, ಹತ್ತರ ಕಟ್ಟು ಐದು ಬಿಡಿ. ಮಣಿಗಳ ಮಾಲೆ ಇಲ್ಲಿ ಹದಿಮೂರು ಆದಮೇಲೆ ನಾಲ್ಕು ಕೂಡಿದ್ರೆ ಹದಿನೇಳು ಬರುವಂಥದ್ದು, ಹನ್ನೆರಡು ಆದಮೇಲೆ ನಾಲ್ಕು ಕೂಡಿದ್ರೆ ಹದಿನಾರು ಬರುವಂಥದ್ದು, ಒಂಬತ್ತು ಕೂಡಿ ಒಂಬತ್ತಾದಮೇಲೆ ಮೂರು ಕೂಡಿದ್ರೆ ಹನ್ನೆರಡು ಬರುವಂಥದ್ದು, ಎಂಟಕ್ಕೆ ಏಳು ಕೂಡಿದರೆ ಹದಿನೈದು ಬರುವಂಥದ್ದು. ಲೆಕ್ಕಗಳನ್ನು ಬಿಡಿಸು, ಇವುಗಳನ್ನು ನೋಡ್ಬೋದು. ಸಂಖ್ಯೆಯನ್ನು ಬಿಡಿಸು, ಇಲ್ಲಿರುವಂತಹ ಸಂಖ್ಯೆಗಳನ್ನು ಸೂಚನೆಯನ್ನು ಕೊಟ್ಟಿದ್ದಾರೆ. ಇದು ಓದ್ಕೊಂಡು ಎಂಟಕ್ಕೆ ಏಳು ಕೂಡಿದರೆ ಹದಿನೈದು ಬರುವಂಥದ್ದು. ಕೂಡಿಸು ಹೊಂದಿಸು, ನಾಲ್ಕು ಎರಡು ಆರು, ಮೂರು ಮೂರು ಆರು, ಮೂರು ನಾಲ್ಕು ಏಳು, ಐದು ಎರಡು ಏಳು. ಈ ರೀತಿ ಕೂಡಿಸಿರುವಂಥದ್ದನ್ನು ನಾವು ನೀವು ಈ ಕೂಡಿಸಿ ಎಣಿಸಿ ಆ ಕರೆಕ್ಟಾಗಿರುವಂತಹ ಗೋಲಿಗಳಿಗೆ ನಾವು ಹೊಂದಿಸುವಂಥದ್ದು. ಇದು ಕೂಡ ಕೂಡಿಸಿ ಹೊಂದಿಸು. ಇಲ್ಲಿ ನೋಡ್ಬೋದು, ನೀವು ಕೂಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಪಕ್ಷಿಗಳು ಒಂದು ಒಂದು ಎರಡು ಪಕ್ಷಿ ಎಲ್ಲಿದ್ದಾವೆ, ಇಲ್ಲಿದ್ದಾವೆ, ಅದು ಕರೆಕ್ಟಾಗಿ ಇಲ್ಲಿ ಬಂದು ಕೂರುವಂಥದ್ದು. ಮೂರು ಪಕ್ಷಿ ಇದ್ದಾವೆ, ಒಂದು ಒಂದು ಎರಡು ಎಲ್ಲಿದ್ದಾವೆ, ಎರಡು ಪಕ್ಷಿಗೆ ಇದನ್ನು ಹಾಕುವಂಥದ್ದು. ಮೂರು ಪಕ್ಷಿ ಎಲ್ಲಿದ್ದಾವೆ ಅಲ್ಲಿಗೆ ಲೈನನ್ನು ಎಳೆದು ಕೂಡಿಸುವಂಥದ್ದು. ಇದು ಹಾಕಿರುವಂಥ ಸಂಖ್ಯೆಗಳನ್ನು ನೋಡ್ಬೋದು. ಹಿಂಗಿಂಗೆ ಕೂಡಿ ಬರೆದಿರುವಂಥದ್ದು, ಹಿಂಗಿಂಗೆ ಕೂಡಿರುವಂಥದ್ದು, ಹಿಂಗಿಂಗೆ ಕೂಡಿರುವಂಥದ್ದು ಮತ್ತು ಈ ರೀತಿ ಕೂಡಿರುವಂಥದ್ದು. ಇಲ್ಲಿ ಸುಳಿವನ್ನು ನೀಡುವಂಥ ಸಂಖ್ಯೆಗಳು. ಇದು ಹತ್ತು ಪ್ಲಸ್ ಹದಿನೈದು, ಒಂಬತ್ತು ಪ್ಲಸ್ ಹದಿನೈದು, ಹನ್ನೆರಡು ಮೂರು ಹದಿನೈದು, ಏಳು ಎಂಟು ಹದಿನೈದು, ಎಲ್ಲವೂ ಕೂಡ ಚೌಕದಿಂದ ಕೂಡಿದರೆ ಹದಿನೈದೇ ಬರುವಂಥದ್ದು. ಇಲ್ಲಿ ಕೂಡಿ ಇಟ್ಟಿರುವಂಥದ್ದು, ಇಲ್ಲಿ ಕೂಡಿ ಇಟ್ಟಿರುವಂಥದ್ದು ಅಂದರೆ ಸೂಚನೆಯನ್ನು ಓದ್ಕೊಂಡು ಕೂಡಿ ಇಟ್ಟಿರುವಂಥದ್ದು. ನಾನೇ ಕೂಡಿಸು ಬರೆ ಅಂತ. ಹಸುವಿನ ಕಾಲು ನಾಲ್ಕು, ನಾಯಿ ಕಾಲು ನಾಲ್ಕು, ನಾಲ್ಕಕ್ಕೆ ನಾಲ್ಕು ಕೂಡಿದ್ರೆ ಎಂಟು. ಇದು ಆಧಾರ್ ಕಾರ್ಡಿಗೆ ಸಂಬಂಧಪಟ್ಟಂತಹ ಲೆಕ್ಕ. ಇಷ್ಟು ಮೊದಲನೇ ಸೆಮಿಸ್ಟರ್ಗೆ ಇರುವಂತಹ ಗಣಿತದ ಒಂದನೇ ತರಗತಿಯ ಗಣಿತ ಅಂತ ಹೇಳ್ತಾ, thank you for watching video.